ಬೆಳಗಾವಿಯಿಂದ ತೊಲಗಿಸಿ, ಎಂಇಎಸ್ ಅನ್ನು ಬೆಳಗಾವಿಯಿಂದ ತೊಲಗಿಸಿ, ನಿಂತ್ಕೊಳ್ಳಪ್ಪ, ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ತೊಲಗಿಸಿ. ಎಂಇಎಸ್ ಗೂಂಡಾಗಳಿಗೆ, ಎಂಇಎಸ್ ಗೂಂಡಾಗಳಿಗೆ, ಎಂಇಎಸ್ ಗೂಂಡಾಗಳಿಗೆ, ಎಂಇಎಸ್ ಗೂಂಡಾಗಳಿಗೆ, ಎಂಇಎಸ್ ಗೂಂಡಾಗಳಿಗೆ, ಎಂಇಎಸ್ ಗೂಂಡಾಗಳಿಗೆ.
ಏ ಇವ್ ಯಾರ್ರಿ?
ತಡಿಯಪ್ಪ.
ಹಿಂಗ್ ಹಿಡ್ಕೊಂಡ್ರಿ
ಸರ್, ಶಿವರಾಮ್ ಇಲ್ಲೇ ಇದ್ದಾನೆ.
ಹೆಂಗ್ ಹಿಡ್ಕೋದ್ರಿ ಎಲ್ಲ? ಏ ಇವ್ ಯಾರು ನೀವ?
ಮೆರವಣಿಗೆಯಲ್ಲಿ ಬರ್ತಾ
ಸರ್ ಮಾತಾಡ್ರಿ.
ಇಲ್ಲ.
ನೀವೆಲ್ಲಾರು ಸಮಾಧಾನ.
ಏ, ಇಲ್ಲೇ ಇದ್ದಾರೆ.
ಇಲ್ಲ, ಮಾತಾಡ್ರಿ, ಬರ್ತಾರೆ.
ಇನ್ನೊಬ್ರು
ನೀವು ಮಾತಾಡ್ರಿ ಸರ್, ಅವ್ರದ್ದು ಆಮೇಲೆ ತಗೋರಿ. ಸರಿ.
ಹೇಳಿ ಸರ್.
ಅವ್ರ.
ಮಾತಾಡ್ತೀನಿ ಮಾತಾಡ್ತೀನಿ.
ಏ ಎಲ್ಲಿ ಏನ್ ಸರ್?
ಶಿವರಾಮ್ ಅವ್ರು
ಏನಾಗುತ್ತೆ?
ಅವ್ರು ಮಾತಾಡ್ತಾರೆ.
ಮಹಾಜನ್ ವರದಿಯ ಪ್ರಕಾರ ಈಗಾಗಲೇ ಬೆಳಗಾವಿ ಆಗಿದೆ.
ಕೈ ಹೆಂಗ್ ಹಿಡಿಯಕ್ ಬರ್ತದ್ರಿ?
ಇಲ್ಲಿಯ ಎಂಇಎಸ್ ಗೂಂಡಾಗಳು, ಇಲ್ಲಿರುವಂತ ಎಂಇಎಸ್ ಗೂಂಡಾಗಳು, ಮಹಾರಾಷ್ಟ್ರದ ರಾಜಕಾರಣಿಗಳು ಈ ಎಂಇಎಸ್ ಗೂಂಡಾಗಳಿಗೆ ಕುಮ್ಮಕ್ಕನ್ನ ಕೊಟ್ಕೊಂಡು ಕರ್ನಾಟಕದಲ್ಲಿ ಕನ್ನಡಿಗರ ಮೇಲೆ, ನಮ್ಮ ಕಂಡಕ್ಟರ್ಗಳ ಮೇಲೆ, ಡ್ರೈವರ್ಗಳ ಮೇಲೆ ನಿರಂತರವಾಗಿ ಹಲ್ಲೆಯನ್ನ ಮಾಡ್ಕೊಂಡು ಬಂದಿದ್ದಾರೆ.
ಬರ್ರಿ ಇವ್ರು.
ಸುಮಾರು ನಲವತ್ತು ವರ್ಷದಿಂದ ನಾನು ಈ ನಿರಂತರ ಹಲ್ಲೆಯನ್ನ ನೋಡ್ತಾ ಇದ್ದೀನಿ. ರಾಜ್ಯ ಸರ್ಕಾರ ಇಂಥವರ ಪುಂಡಾಟವನ್ನ ಬೆಳೆಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಅದೇನು ಅಂದ್ರೆ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಎಂಇಎಸ್ ಪುಂಡರಿಗೆ ಒಂದು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನ ಮಾಡಿಕೊಟ್ಟು ಕನ್ನಡಿಗರ ಮೇಲೆ ನಿರಂತರವಾಗಿ ದೌರ್ಜನ್ಯವನ್ನು ನಡೆಸುವಂತ ಕೆಲಸ ಮಾಡಿದ್ದಾರೆ. ಅವರಿಗೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ, ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ಎಂಇಎಸ್ ಸಂಘಟನೆಯನ್ನ ಮುಂದುವರ್ಸೋದಕ್ಕೆ ಬಿಡಬೇಡಿ, ಇದನ್ನ ನಿಷೇಧ ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರವನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಹಾಗೆ ಹಾಗೆ ಏನು ಶಿವಸೇನೆ ಇದೆಯೋ ಆ ಶಿವಸೇನೆಯನ್ನ ಕರ್ನಾ ಕರ್ನಾಟಕದಿಂದ ಗಡೀಪಾರ್ ಮಾಡಬೇಕು. ಮತ್ತೆ ಮಹದಾಯಿ ಯೋಜನೆ ಮಹದಾಯಿ ಯೋಜನೆ ಕಳಸಾ ಬಂಡೂರಿ ಯೋಜನೆ ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡ್ಲಿ ಮಾಡಿ ಇದನ್ನ ಕಾರ್ಯಗತ ಮಾಡ್ಲೇಬೇಕು ಅಂತ ಒತ್ತಾಯ ಮಾಡ್ತೀವಿ. ಜೊತೆಗೆ ಮೇಕೆದಾಟು ಅಣೆಕಟ್ಟು ಅದನ್ನ ಕೇಂದ್ರ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ಬೇರೆ ವಿರೋಧ ಪಕ್ಷಗಳು ಅದರ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ನಾವು ವಿರೋಧ ಪಕ್ಷ, ಆಡಳಿತ ಪಕ್ಷ ಎಲ್ಲರನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ನೀವು ಕರ್ನಾಟಕದಲ್ಲಿ ಅದೇ ಬೆಳಗಾಂನಲ್ಲಿ ಕನ್ನಡಿಗರಿಗೆ ರಕ್ಷಣೆಯನ್ನ ಕೊಡ್ಲೇಬೇಕು, ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟ ಆಗುತ್ತೆ. ಅದೆಲ್ಲ ಇವೆಲ್ಲವನ್ನ ಇಟ್ಕೊಂಡು ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ಕರ್ನಾಟಕ ಬಂದ್ಗೆ ಕರೆಯನ್ನ ಕೊಟ್ಟಿದ್ದೀವಿ. ಸಮಸ್ತ ನಾಡಿನ ಜನತೆ ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಕೊಡಬೇಕು. ಅವತ್ತು ಅಖಂಡ ಕರ್ನಾಟಕ ಈ ನಾಲ್ಕು ಸಮಸ್ಯೆಗಳನ್ನ ಇಟ್ಕೊಂಡು ಹೋರಾಟವನ್ನು ಮಾಡ್ತಾ ಇದೀವಿ. ಅವತ್ತು ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ಕರ್ನಾಟಕ ಬಂದಿರುತ್ತೆ. ದಯಮಾಡಿ ಎಲ್ಲ ಜನ ಎಲ್ಲ ಜನ ನಿಮ್ಮ ಸ್ವಹಿತಾಸಕ್ತಿಯನ್ನ ಮರೆತು ಈ ಒಂದು ಕನ್ನಡ ಪರ ಹೋರಾಟಗಾರರಿಗೆ ಶಕ್ತಿಯನ್ನ ತುಂಬಬೇಕು. ಕನ್ನಡ ಒಕ್ಕೂಟ ಒಕ್ಕೂಟದ ಮುಖಂಡರಾದಂತ ವಾಟಾಳ್ ನಾಗರಾಜ್ ಅವರು, ಕೆ ಆರ್ ಕನ್ನಡ ಸೇನೆಯ ಕೆ ಆರ್ ಕುಮಾರ್, ಕನ್ನಡ ಜಾಗೃತಿ ವೇದಿಕೆಯ ಮಂಜುನಾಥ್ ದೇವ್, ನಮ್ಮ ರೂಪೇಶ್ ರಾಜಣ್ಣ ಅವರು ಮತ್ತು ರಕ್ಷಣಾ ವೇದಿಕೆಯ ನಮ್ಮ ಶಿವರಾಮೇಗೌಡರು, ಇವರೆಲ್ಲ ಸೇರಿ ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲ ಕನ್ನಡ ಪರ ಸಂಘಟನೆಗಳು ಬೆಳಗಾಂನಲ್ಲಿ ಈ ಹೋರಾಟಕ್ಕೆ ಬೆಂಬಲವನ್ನ ಕೊಡಬೇಕು ಅಂತ ಹೇಳಿ ಎಂ ಇ ಎಸ್ ನಿಷೇಧ ಮಾಡಲೇಬೇಕು ಅನ್ನೋ ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ.
ನೋಡ್ಬೇಕು, ಬೆಳಗಾವಿಯ ಎಲ್ಲ ರಾಜಕಾರಣಿಗಳು, ಎಲ್ಲ ಪಕ್ಷದ ರಾಜಕಾರಣಿಗಳು ಮರಾಠಿಗಳ ಏಜೆಂಟರಾಗಿದ್ದಾರೆ, ಮರಾಠಿಗಳ ಬೆಂಬಲಿಗರಾಗಿದ್ದಾರೆ. ಮರಾಠಿಯವರ ಓಟ್ಗಾಗಿ ಇಡೀ ತಮ್ಮ ಅಸ್ತಿತ್ವವನ್ನೇ ಮಾರ್ಕೊಂಡಿದ್ದಾರೆ. ಇದು ಅತ್ಯಂತ ಭಯಾನಕವಾದಂತ ವಿಚಾರ. ಬೆಳಗಾವಿಯಲ್ಲಿ ಎಂ ಇ ಎಸ್ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಬೆಳಗಾವಿಗೆ ಬೇಡ. ಅದೇನಿದ್ರು ಬೆಳಗಾವಿಯಿಂದ ಹೊರಗಡೆ, ಗಡಿಯಿಂದ ಹೊರಗಡೆ ಹೋಗ್ಬೇಕು. ಮತ್ತು ಈ ಬಂದು ಕರ್ನಾಟಕ ಬಂದ್, ಅಖಂಡ ಕರ್ನಾಟಕ ಬಂದ್ ಇಪ್ಪತ್ತ ಎರಡು ಅಖಂಡ ಕರ್ನಾಟಕ ಬಂದ್ ಬೆಳಗಾವಿಗಾಗಿ, ಅಖಂಡ ಕರ್ನಾಟಕ ಬಂದ್ ಬೆಳಗಾವಿಗಾಗಿ, ಅಖಂಡ ಕರ್ನಾಟಕ ಬಂದ್ ಎಂಇಎಸ್ ನಿಷೇಧಕ್ಕಾಗಿ, ಅಖಂಡ ಕರ್ನಾಟಕ ಬಂದ್ ಮಹದಾಯಿಗಾಗಿ, ಅಖಂಡ ಕರ್ನಾಟಕ ಬಂದ್ ಕರ್ನಾಟಕದ
ಸರ ಲೋಗೋ ಡೌನ್ ಮಾಡ್ರಿ.
ಇಲ್ಲಿ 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 ಕಾಲಾಗ ಕಾಲಾಗ
ಅಭಿವೃದ್ಧಿಗಾಗಿ, ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ, ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿಗಾಗಿ, ಮೇಕೆದಾಟಿಗಾಗಿ ಬಹಳ ಅನೇಕ ಬೇಡಿಕೆಗಳಿಟ್ಟು ಅಖಂಡ ಕರ್ನಾಟಕ ಬಂದ್ ಇದರಲ್ಲಿ ಚಾಲಕರಿಗೆ ಹೊಡೆದಿದ್ದಾರೆ.
ಅವ್ರ ಕಾಲಾಗ ಐತಿ.
ಇದು ನಮಗೆ ನೋಡೋದಕ್ಕೆ ಚಿಕ್ಕದಾಗಿ ಕಾಣಬಹುದು, ಆದರೆ ಇದು ಅತ್ಯಂತ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ. ಇಡೀ ಕರ್ನಾಟಕದ ಚಾಲಕರು, ಮುಖ್ಯಮಂತ್ರಿ ಕಾರಿನ ಚಾಲಕರು ಸೇರಿದಂತೆ, ರಾಜ್ಯಪಾಲರ ಕಾರಿನ ಚಾಲಕರು ಸೇರಿದಂತೆ ಚಾಲಕರ ಗೌರವ, ಚಾಲಕರಿಗೆ ಅಗೌರವ ಆಗಿದೆ.
ಕಿರಿಕಿರಪ್ಪ ನಿಂದ. ಅಲ್ಲಿ ನೋಡಲ್ಲಿ ನಿಮ್ ಮುಂದೆ ಎಲ್ಲೈತ್ ನೋಡ್ ಹೋಗು.
ಚಾಲಕರ ಶಕ್ತಿ ಪ್ರದರ್ಶನ, ಚಾಲಕರಿಗಾಗಿ ಇಪ್ಪತ್ತೆರಡನೇ ತಾರೀಖು ಬಂದ್. ಮುಖ್ಯಮಂತ್ರಿಗಳ ಕಾರನ್ನು ಚಾಲಕರು ಹತ್ತಬಾರದು, ರಾಜ್ಯಪಾಲರ ಕಾರನ್ನು ಚಾಲಕರು ಹತ್ತಬಾರದು. ಕರ್ನಾಟಕದ ಎಲ್ಲ ಚಾಲಕರುಗಳು ಒಂದಾಗಿ ಬೀದಿಗಿಳಿಬೇಕು. ಈ ಬಂದ್ ಕನ್ನಡಿಗರ ಬಂದ್, ಈ ಬಂದ್ ಕನ್ನಡಿಗರಿಗಾಗಿ ಶಕ್ತಿಯ ಬಂದ್, ಈ ಬಂದ್ ಬೆಳಗಾವಿಗಾಗಿ, ಈ ಬಂದ್ ಇಪ್ಪತ್ತೆರಡು ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೆ ಕರ್ನಾಟಕ ಬಂದ್.
ಈಗ ಬಂದ್ ಮಾಡೋದ್ರಿಂದ ಯಾರಿಗೆ ಏನ್ ಸಂದೇಶ ಕೊಡ್ತೀರಿ ಅಂತ?
ಹೌದಾ?
ಸರ್, ಈಗ ಎಸ್ ಎಲ್ ಸಿ ಎಕ್ಸಾಮ್ ಇದೆ ಅವತ್ತು
ಇಲ್ಲ, ಯಾರು ಹೇಳಿದವ್ರು ನಿಮ್ಗೆ?
ಇಪ್ಪತ್ತೊಂದರಿಂದ ಮಾರ್ಚ್
ಇಲ್ಲ,
ಸ್ಟಾರ್ಟ್.
ಇಪ್ಪತ್ತೊಂದರ.
ಇಪ್ಪತ್ತೊಂದಕ್ಕೆ ಇರ್ಬೋದು, ಇಪ್ಪತ್ತೆರಡಕ್ಕಿಲ್ಲ.
ಅಲ್ಲ,
ಇಪ್ಪ
ಇಲ್ಲಿ ರಾಜಕಾರಣ ಬಗ್ಗೆ ಮಾತಾಡಲ್ಲ.
ಬಂದ್
ಯಾವ ಇಪ್ಪತ್ತೆರಡು?
ಬಂದ್ ಮಾಡೋದ್ರಿಂದ ಯಾರಿಗೆ ಏನ್ ಸಂದೇಶ ಕೊಡ್ತೀರಿ ಅಂತ?
ಇಲ್ಲಿ ರಾಜಕಾರಣಿಗಳು ಮಾತಾಡಲ್ಲ, ನೀವೇನ್ ಮಾತಾಡಲ್ಲ, ಬಂದ್ ಹೋರಾಟ ಮಾಡಿ ಹೋಗ್ತೀರಾ. ಆಮೇಲೆ ಇಲ್ಲಿ ರಾಜಕಾರಣ ಬಗ್ಗೆ ಮಾತಾಡೋದಿಲ್ಲ.
ಅಯ್ಯಯ್ಯೋ, ನಾವು ಇಡೀ ಜೀವನ ಹೋರಾಟ ಮಾಡ್ತೀವಿ ಕೇಳು, ಹಂಗೇನ್ ರಾಜಕಾರಣ ಮಾಡೋ ಪ್ರಶ್ನೆ ಇಲ್ಲ.
ಮತ್ತು ಇಲ್ಲಿ ರಾಜಕಾರಣಿಗಳು ಮಾತಾಡಲ್ಲ, ಅದ್ರ ಬಗ್ಗೆ ಮಾತಾಡಲ್ಲ.
ನಾವು ನಿರಂತರ ಹೋರಾಟ ಮಾಡ್ತಕ್ಕಂತ ಇದ್ದೇ ಇದ್ದೀವಿ.
ಈಗ ಕಳಸಾ ಬಂಡೂರಿ ಆಗ್ಬಾರ್ದ, ಮಹದಾಯಿ ಆಗ್ಬಾರ್ದ.
ಕಳಸಾ ಬಂಡೂರಿಗೆ ಹೋರಾಟ ಮಾಡಿದವರು ನಾವೇ. ಈ ಬೆಳಗಾವಿಯಲ್ಲಿ ನೀನ್ ಬೇಜಾರ್ ಮಾಡ್ಕೋಬೇಡ, ನೀನ್ ಹುಟ್ಟಕ್ಕೂ ಮುಂಚೆಯಿಂದ ನಡೀತಾ ಇದ್ದೀನಿ, ಇಲ್ಲಿ ಬಂದಿದ್ದೀನಿ ನಾನು, ನೀನು ಬೇಜಾರ್ ಮಾಡ್ಕೊಳ್ಕೋಬೇಡ. ಹೋರಾಟ ನಮ್ಮ ಜೀವನವೇ ಹೋರಾಟ.
ಸರ, ಬಂದ ದಿನ ಬೆಳಗಾವಿಗೆ ಬರ್ತೀರಾ
ಆದ್ರಿಂದ ಬೇರೆ ಯಾರಾದ್ರೂ ಈ ಪ್ರಶ್ನೆ ಕೇಳಿ ನಮ್ಗೆ ಕೇಳಬೇಡಿ. ನಾವು ಇದಕ್ಕಾಗಿ ಉಳಿದಿದ್ದೇವೆ, ಇದಕ್ಕಾಗಿ ಹೋರಾಟ ಮಾಡ್ತೀವಿ. ಇದನ್ನೇ ನಾವು ಸಂಪೂರ್ಣವಾಗಿ ತೀವ್ರವಾಗಿ ಅದಕ್ಕಾಗಿ.
ಸರ್, ಇಷ್ಟು ಇಷ್ಟು ಬಂದ್ ಮಾಡಿದಿರಿ, ಈ ಬಂದ್ ಮಾಡಿ.
ಇದ್ರಲ್ಲಿ ತಮ್ಮ ಬೇಡಿಕೆ ಎಷ್ಟು ಈಡೇರಿವೆ ಅಂತ?
ಒಂದು, ನಾವು ಬೇಡಿಕೆ ಈಡೇರೋದಕ್ಕಿಂತ ಹೆಚ್ಚಾಗಿ ನಮ್ಮ ನೋವು, ನಮ್ಮ ಪರಿಸ್ಥಿತಿ ಇದು ಕೇಂದ್ರ, ರಾಜ್ಯ ಎಲ್ಲರಿಗೂ ಗೊತ್ತಾಗ್ಬೇಕು. ಗೊತ್ತಾಗ್ಬೇಕಾದ್ರೆ ಬೇರೆ ಏನು ಇಲ್ಲ, ಒಂದೇ ಒಂದು ಕರ್ನಾಟಕ ಬಂದು, ಒಂದೇ ಒಂದು ಕರ್ನಾಟಕ ಬಂದ್.
ಸರ್, ಬಂದ ದಿನ ಇಲ್ಲಿ ಬರ್ತೀರಾ? ಬಂದ ದಿನ ಕರ್ನಾಟಕ ಬಂದ ದಿನ ಬೆಳಗಾವಿ ಬರ್ತೀರಾ?
ಇಪ್ಪತ್ತೆರಡಕ್ಕೆ ಬೆಳಗಾವಿಗೆ ಬರ್ತೀರಾ?
ಇಪ್ಪತ್ತೆರಡು ಅದು ಯೋಚನೆ ಮಾಡ, ಬೆಳಗಾಂ ಬರದ.
ಆಲ್ರೆಡಿ ಬಂದಿದಾರಲ್ಲ.
ನೇತೃತ್ವದಲ್ಲಿ ನಾಡಿನ ಹಿತಕ್ಕಾಗಿ ಈ ಹೋರಾಟ ಈ ಹೋರಾಟ ಬೆಳಗಾವಿ ಗಡಿ ಭಾಗದಲ್ಲಿ ಕನ್ನಡಿಗರಿಗೆ ಶಾಶ್ವತ ಪರಿಹಾರ ಸಿಗಬೇಕು. ಕನ್ನಡಿಗರ ಮೇಲೆ ದೌರ್ಜನ್ಯ, ಕನ್ನಡದ ಸಾಂಸ್ಕೃತಿಕ ನೆಲೆ ಮೇಲೆ ದೌರ್ಜನ್ಯ, ಎಲ್ಲವನ್ನು ಕನ್ನಡ ಅಸ್ಮಿತೆಗೆ ಧಕ್ಕೆ ತರ್ತಕ್ಕಂಥ ಈ ಎಂ ಎಸ್ ಮತ್ತು ಶಿವಸೇನೆ ಪುಂಡ್ರು ಸದಾ ನಾಡಿನ ಶಾಂತಿಯನ್ನ ಸದಾ ಭಂಗ ಮಾಡ್ತಾ ಇದ್ದಾರೆ. ನಾವು ನಾಡಿನ ಉತ್ಸವ ಮಾಡಿದ್ರೆ, ನಾಡಿನ ಉತ್ಸವ ಉತ್ಸವವನ್ನು ಆಚರಿಸಿದ್ರೆ ಅವರು ಅವರು ಕರಾಳ ದಿನವನ್ನು ಆಚರಣೆ ಮಾಡ್ತಾರೆ.
ಎಲ್ಲಿಡು ಮರೆ?
ಜಿಲ್ಲಾಡಳಿತ ಕರಾಳ ದಿನವನ್ನ ಆಗ ಎಂ ಎಸ್ ಮತ್ತು ಶಿವಸೇನೆ ಸಂಘಟನೆಗಳನ್ನ ನಿಷೇಧ ಮಾಡಬೇಕು. ಏನು ಕನ್ನಡಿಗರ ವಿರುದ್ಧವಾಗಿ ಇಲ್ಲಿನ ಜಿಲ್ಲಾಧಿಕಾರಿ ಮರಾಠಿಯಲ್ಲೂ ಸಹ ಉತ್ತರ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ರಾಜ್ಯದ ಆಡಳಿತ ಭಾಷೆಗವರು ಅಗೌರವ ಸೂಚಿಸ್ದಂಗೆ ಈ ಕೂಡ್ಲೆ ಈ ನೆಲಕ್ಕೆ ಯಾರ್ಯಾರು ಬಂದಿದ್ದಾರೆ, ಈ ನಾಡಿನ ಸಂಸ್ಕೃತಿಯನ್ನು ಕಲಿತು, ಈ ಭಾಷೆಯನ್ನ ಕಲಿತು ಕನ್ನಡದಲ್ಲಿ ಅವರು ವ್ಯವಹರಿಸಬೇಕು. ಅದು ಬಿಟ್ಟು ಬಂದವ್ರಿಗೆಲ್ಲ ಅವ್ರವ್ರ ಭಾಷೆ ಕೊಡ್ತಾ ಹೋದ್ರೆ ಕರ್ನಾಟಕ ಏನ್ ಗೋಮಾಳನ? ಜಿಲ್ಲಾಧಿಕಾರಿಗಳು ಇಪ್ಪತ್ತೆರಡನೇ ತಾರೀಕು ಎಲ್ಲವನ್ನು ಖಂಡಿಸಿ ಕರ್ನಾಟಕ ಬಂದ್ನ ಕರೆ ಕೊಡ್ತಾ ಇದ್ದೀವಿ. ಈ ಬಂದ್ ನಾಡಿನ ಹಿತಕ್ಕಾಗಿ, ಅದು ಕಳಸಾ ಬಂಡೂರಿ ಆಗಿರ್ಬೋದು, ಮೇಕೆದಾಟು ಆಗಿರ್ಬೋದು, ಕನ್ನಡ ಭಾಷೆ ಮೇಲೆ ಹಿಂದಿ ಏರಿಕೆ ಆಗಿರ್ಬೋದು, ಕನ್ನಡಿಗರಿಗೆ ಉದ್ಯೋಗ ಆಗಿರ್ಬೋದು, ಎಲ್ಲ ವಿಷಯಗಳಿಗೂ ಸೇರಿ ಇವತ್ತು ಕನ್ನಡಿಗರ ಒಂದು ಈ ಈ ಹೋರಾಟವನ್ನ ನಮ್ಮ ನಾಯಕರಾದಂತ ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ ಕೊಡ್ತಾ ಇದ್ದೀವಿ.
ಸರ್, ಒಂದ್ ಸ್ವಲ್ಪ ಹಿಂದ್ ಸರ್ರಿ,
ತಮ್ಮ ಲೋಗೋ ಕೆಳಗಿಟ್ಕೊಳ್ಳೋ.
ಸರ್ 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 ಒಂದ್ ಸ್ವಲ್ಪ ಬರ್ರಿ. ಇಲ್ಲಿ ಈ ಕಡೆ ಬರ್ರಿ.
ಅವ್ನ ಕೈ ಸಪೋರ್ಟ್ ಕೊಡು ಕೆಳಗೆ ಕೆಳಗಡೆ.
ಹೌದು,
ಮಾತಾಡಿ ಸರ್.
ಅವ್ನ್ ಕೈ ಹಿಡ್ಕೊಂಡು ಕೆಳಗಡೆ.
ಹಾ, ಓಕೆ ಸರ್. ಸರ್.
ಮೊದಲನೇದಾಗಿ
ಸೈಡ್.
ಬೆಳಗಾವಿಯ
ಮಾಧ್ಯಮದ ಮಿತ್ರರು ಅವ್ರಿಗೆ ಹೇಳ್ಬಿಡಿ ಸರ್.
ಮಾಧ್ಯಮ ಮಿತ್ರರಿಗೆ ಅತ್ಯಂತ ಕಳಕಳಿಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಏ ಬಾಯ್ ಮಾಡ್ಬೇಡ್ರಿ.
ಬಹಳ ದಿನ ಆಗಿದೆ ನಿಮ್ಮನ್ನು ನೋಡಿ, ಸುಮಾರು ಒಂದು ಐದಾರು ವರ್ಷ ಆಗೋಯ್ತು ನಾನು ಬೆಳಗಾವಿಗೆ ಬಂದು. ಆ ಎಳ್ಸೂರು ಯಾವುದೋ ಅಲ್ಲಿ ಹೋಗೋಕೆ ಗಲಾಟೆಗೆ ಬಂದಿದ್ವಲ್ಲ ಆ ಸಂದರ್ಭದಲ್ಲಿ.
ನಮ್ದು ಆಗತೈತಿ.
ಇವತ್ತು ನಿಮ್ಮ ಗಡಿ ಭಾಗದಲ್ಲಿ ತಾವು ಮಾಧ್ಯಮದ ಮೂಲಕ ಕನ್ನಡಿಗರಿಗೆ ಕೊಡ್ತಾ ಇರ್ತಕ್ಕಂಥ ಬೆಂಬಲ ಇದು ಅಗಾಧವಾದ್ದು.
ನಾ ಹೇಳ್ತೇನೆ ನೀವು ಸಿಕ್ಕಿದರು. ಏ ಲಕ್ಷ್ಮಣ, ಅವ ಕೊಡ್ತಾನ ಬಾರು, ಯಾಕೆ ಗುದ್ದಾಡತಿ?
ಬೆಳಗಾವಿಯಲ್ಲಿ ಏನಾಗ್ತದೆ ಅಂತ ಹೇಳಿ ಸರ್ಕಾರಕ್ಕೆ ಗೊತ್ತಿಲ್ಲ.
ಅವ ಎಮರ್ಜೆನ್ಸಿ ಬೇಕಾ ಅವಂಗ?
ಎಂ ಇ ಎಸ್ ನವರನ್ನ ನಿಷೇಧ ಮಾಡ್ತೀವಿ ಅಂತೇಳಿ ಹಿಂದೆ ಇದ್ದಂತ ಬೊಮ್ಮಾಯಿ ಸರ್ಕಾರ ಭರವಸೆ ಕೊಟ್ಟಿದ್ರು, ಮಾಡಲಿಲ್ಲ. ಇವತ್ತು ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ತೀವ್ರವಾಗಿ ಹೇಳ್ತೇನೆ, ಎಂ ಇ ಎಸ್ ನಿಷೇಧ ಮಾಡಬೇಕು. ನೀವು ಮಾಡಲಿಲ್ಲ ಅಂದ್ರೆ ಇಲ್ಲಿ ಮುಂದಿನ ಸಾರಿ ಅಧಿವೇಶನ ನಡೆಸೋದಕ್ಕೆ ಬಿಡೋದಿಲ್ಲ.
ಇಲ್ಲ.
ಮುಂದಿನ ಸಾರಿ ಬೆಳಗಾವಿಯಲ್ಲಿ ಅಧಿವೇಶನ ನಡೆಸೋದಕ್ಕೆ ಬಿಡೋದಿಲ್ಲ. ಸಿದ್ದರಾಮಯ್ಯನವರೇ, ನಿಮ್ ಬಗ್ಗೆ ನನಗೆ ಬಹಳ ಗೌರವ ಇದೆ. ಮೊದಲು ನೀವು ಮಾಡಬೇಕಾದ್ದು ಕೂಡಲೇ ನೀವು ಆಯವ್ಯಯ ಭಾಷಣದಲ್ಲಿ ಎಂ ಇ ಎಸ್ ನಿಷೇಧದ ಬಗ್ಗೆ ಹೇಳ್ಬೇಕಾಯಿತು, ಹೇಳಲಿಲ್ಲ. ಈಗ ನಾನು ಸರ್ಕಾರಕ್ಕೆ ತೀವ್ರವಾಗಿ ಹೇಳ್ತೇನೆ, ನೀವು ಎಂ ಇ ಎಸ್ ನಿಷೇಧ ಮಾಡದೇ ಇದ್ರೆ ಮುಂದೆ ಬೆಳಗಾವಿಯಲ್ಲಿ ಶಾಸನಸಭೆ ಬೇಕಾಗಿಲ್ಲ. ನಿಮ್ ಶಾಸನಸಭೆ ಕಟ್ಕೊಂಡು ಯಾರು ಬೇಕಾಗಿದೆ? ಪ್ರತಿ ಸಾರಿ ಶಾಸನಸಭೆ ಏನೇನು ಮಾತಾಡ್ತೀರಿ, ಹೋಗ್ತೀರಿ. ಗಡಿ ಭಾಗ ಇಲ್ಲ, ಉತ್ತರ ಕರ್ನಾಟಕ ಇಲ್ಲ, ಹೈದರಾಬಾದ್ ಕರ್ನಾಟಕ ಇಲ್ಲ, ಇದು ಒಳ್ಳೇದಲ್ಲ. ಸ್ಪಷ್ಟವಾಗಿ ಹೇಳಿದ್ದೇನೆ. ಮತ್ತು ಇಲ್ಲಿ ಶಾಸನಸಭೆ ಭವನ ಇದೆ, ಭದ್ರವಾಗಿ ತಿಂಗಳು ಮೂರು ಜನ ಮಂತ್ರಿಗಳು ಇಲ್ಲಿ ಕೂತ್ಕೊಳ್ಬೇಕಿಲ್ಲಿ.
ಬಂದಿಲ್ಲ. ಸುಮಾರು ನಲವತ್ತು ವರ್ಷಗಳಿಂದ ಬೆಳಗಾವಿನಲ್ಲಿ ಕನ್ನಡ ಪರ ಹೋರಾಟವನ್ನ ಇಲ್ಲಿವರೆಗೂ ಮಾಡಿಕೊಂಡೇ ಬಂದಿದ್ದೀವಿ. ಇವತ್ತು ನಾವು ನಾವು ನಾಲ್ಕು ವಿಚಾರಗಳನ್ನ ಇಟ್ಟುಕೊಂಡು.